ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಬಂದು ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸಾರಿ, 2 ಡೇಸ್ ವ್ಲಾಗ್ ಮಧ್ಯೆ ಹಾಕೋಕ್ಕಾಗಿರಲ್ಲ, ಸ್ವಲ್ಪ ಹುಷಾರಿಲ್ದಿರೋ ಕಾರಣ. ಬಟ್ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಬಂದು ನಮ್ಮ ಮನೆಯ ಅಂದರೆ ಗೃಹ ಪ್ರವೇಶದ ಕೊನೆ ವ್ಲಾಗ್. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತು. ನೀವು ಆಲ್ರೆಡಿ ಒಂದು ಸ್ವಲ್ಪ ಗ್ಲಿಮ್ಸಸ್ lachu ವ್ಲಾಗಲ್ಲಿ ನೋಡಿರ್ತೀರಾ, ಬಟ್ ಇದರಲ್ಲಿ ಸ್ವಲ್ಪ ಡೀಟೇಲಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದು ನಮ್ಮ ಮನೆಯ ದೇವ್ರ ಮನೆ, ಮೇನ್ ದೇವರು ನಮ್ಮ ವೆಂಕಟರಮಣ ಸ್ವಾಮಿ. ನೋಡ್ಬೋದು, ಇಷ್ಟು ಚೆನ್ನಾಗಿ ಒಂದು ಒಳ್ಳೆ ಫ್ರೇಮಲ್ಲಿ ಮಾಡಿಸ್ಕೊಟ್ಟಿದ್ದಾರೆ. ಇದು ಬಂದು ನಮ್ಮ ಮಾಮ ಗಿಫ್ಟ್ ಮಾಡಿದ್ದು, ನಮ್ಮ ಅಪ್ಪ ಅಮ್ಮಂಗೆ ಅಂದರೆ ಗೃಹ ಪ್ರವೇಶಕ್ಕೆ ಅಂತ ಗಿಫ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ ದೇವರು, ಹತ್ತಿರದಿಂದ ನೋಡೋಕ್ಕಂತೂ ಸಖತ್ತಾಗಿ ಅನಿಸುತ್ತೆ. ಆ್ಯಂಡ್ ಇವತ್ತು ಬೆಳಗ್ಗೆ ಹಾಲು ಉಗ್ಸಿದ್ದು ಮತ್ತು ಗೃಹ ಪ್ರವೇಶ ಎಲ್ಲ ಆದ ನಂತರ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಮೇಯ್ನಾಗಿ. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಹೊನ್ನಮ್ಮ ದೇವಿನ ಕರೆಸ್ಕೋಬೇಕು ಅಂತ ನಮ್ಮ ಅಪ್ಪ ಅಮ್ಮಂಗೆ ತುಂಬಾ ಆಸೆ ಇತ್ತು. ಸೊ ದೇವಿ ಅಲಂಕಾರ ಎಲ್ಲ ಮಾಡಿ, ಅಂದರೆ ಅಲಂಕಾರಕ್ಕೆ ಹೂವು ಎಲ್ಲನೂ ಕೂಡ ಬೆಳಗ್ಗೆನೇ ತಂದು ಕೊಟ್ಟಿದ್ರು. ಆ್ಯಂಡ್ ಇವಾಗ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಥೆ ಪ್ರತಿಯೊಂದೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಮಮ್ಮಿದು ಸ್ಯಾರಿ ನೋಡ್ಬೋದು ನೀವು, ಚೇಂಜ್ ಆಗಿದೆ. ಇದು ಬಂದು orange colour, orange rust orange colour sari. But ಇದು ಸ್ವಲ್ಪ ವೀಡಿಯೋನಲ್ಲಿ ಈ ಕಲರ್ ಕಾಣಿಸ್ತಾ ಇದೆ, ಆದರೆ ನಾನು ನಿಮಗೆ ಇನ್ನೊಂದು ಸತಿ ತೋರಿಸ್ತೀನಿ. ಅದು ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಶಾಪಿಂಗ್ ಅದ್ರದ್ದು ವ್ಲಾಗ್ನ ನೋಡಿದಾಗ ಗೊತ್ತಾಗಿರುತ್ತೆ ತುಂಬ ಜನಕ್ಕೆ. ಸೊ ಇದೊಂದು ರಸ್ಟ್ ಆರೆಂಜ್ ಕಲರ್ ಸ್ಯಾರಿ, ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇವಾಗ ಗೃಹ ಪ್ರವೇಶಕ್ಕೆ ಅಂತಲೇ ತುಂಬ ಟ್ರೆಂಡ್ ಆಗ್ತಾ ಇರುವಂಥ ಒಂದು ಕಲರ್ ಅದು. ತುಂಬ ಜನ ಗೃಹ ಪ್ರವೇಶ, ಅವ್ರ ಮನೆ ಗೃಹ ಪ್ರವೇಶಕ್ಕೆ ರಸ್ಟ್ ಆರೆಂಜ್ ಕಲರ್ ಸ್ಯಾರಿನ ಉಟ್ಕೊಂಡಿರೋದು. ನನ್ನ ರೀಲ್ಸಲ್ಲೆಲ್ಲ ಬರೀ ಅದೇ ಬರ್ತಾ ಇದೆ. ಸೊ ಮಮ್ಮಿದು ಕೂಡ ಇದು ಒಂದು rust orange colour sari. Actually ಏನಪ್ಪ ಅಂದರೆ ಈ ಸತಿ ರೆಡಿ ಆಗಿದ್ದು ಅಂದರೆ ಸೆಕೆಂಡ್ ಹಾಫ್ ಆಫ್ the ವೀಡಿಯೋನಲ್ಲಿ, second half of the ಡೇನಲ್ಲಿ ನಾನು ಮತ್ತು ಮಮ್ಮಿ ಸ್ಯಾರೀಸ್ನ ಚೇಂಜ್ ಮಾಡ್ಕೊಂಡ್ವಿ. ಬಟ್ ಅದನ್ನು ಪ್ರಾಪರ್ ಒಂದು ಲುಕ್ ನಮ್ಮದು ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ತುಂಬಾ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲೇ ಇದ್ವಿ. ಬಟ್ ಏನಾದರೂ ನೀವು ಸ್ಯಾರಿ ನೋಡಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಆ ಸ್ಯಾರಿದು ಒಂದು ಕಂಪ್ಲೀಟ್ ಲುಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯಾವ ರೀತಿಯಾಗಿದೆ ಕಂಪ್ಲೀಟಾಗಿ ಸ್ಯಾರಿ ಅಂತ. ಆ್ಯಂಡ್ ಇಲ್ಲಿ ಡ್ಯಾಡಿಗೆ ತುಂಬಾ ಮಂಡಿ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವ್ರಿಗೆ ಕೆಳಗಡೆ ಕುತ್ಕೊಂಡು ಅಂದರೆ ಪೂಜೆ ಪ್ರತಿಯೊಂದನ್ನು ವಿಧಿವಿಧಾನ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಓಡಾಡಿ ಓಡಾಡಿ ಫುಲ್ ಮಂಡಿ ನೋವು, ಅಂದರೆ ಅವ್ರಿಗೆ ಕಾಲು ಮಡ್ಚ್ಕೊಂಡು ಕುತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಸರಿ ಪರವಾಗಿಲ್ಲ, ನಿಮ್ಮ ಮಗಳನ್ನೇ ಕರೆಸಿ ಕೂರಿಸಿ ಅವರೇನೇ ಇದು ಕುಂಕುಮಾರ್ಚನೆ ಮಾಡ್ತಾ ಇರ್ತಾರೆ, ನೀವು ಬೇಕಾದರೆ ಚೇರ್ ಮೇಲೆ ಕೂತ್ಕೊಳ್ಳಿ ಅಂತ ಅಂದರು. ಸೊ ಅದಕ್ಕೇ ಇವಾಗ ಡ್ಯಾಡಿ ಚೇರ್ ಮೇಲೆ ಕೂತಿರೋದು. ಸ್ವಲ್ಪ ಹೊತ್ತು ತನಕ ಚೇರ್ ಮೇಲೆ ಕೂತಿದ್ರು, ಮತ್ತು ಅವರು ಕೆಳಗಡೆ ಕೂತ್ಕೊಂಡ್ರು. ಆ್ಯಂಡ್ ಇಲ್ಲಿ ನೋಡ್ಬೋದು ಹೊನ್ನಮ್ಮ ದೇವಿ ಬರ್ತಾ ಇದ್ದಾರೆ. ಸೊ ಅದು ಈ ಒಂದು ಮೂಮೆಂಟ್ಗೋಸ್ಕರ ಲೈಫ್ ಲಾಂಗ್ ವೆಯ್ಟ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅಂದರೆ ನಾವು ಒಂದು ನನಗೆ ಇವಾಗ 32 ವರ್ಷ ಅಂದರೆ ಅಟ್ಲೀಸ್ಟ್ ನನಗೆ ಬುದ್ಧಿ ಬಂದಾಗ್ಲಿಂದಾನು ಓಕೆ ನಮ್ಮ ಊರಲ್ಲಿ ಮನೆ ಕಟ್ಟಿಸ್ಬಿಟ್ಟು ದೇವ್ರನ್ನ ಕರೆಸ್ಬೇಕು ಅನ್ನೋ ಒಂದು ಆಸೆ ಅವಾಗ್ಲಿಂದಾನೂ ಇತ್ತು. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಅಂತೂ ಪಾಪ ಅವ್ರ ಮದುವೆ ಆದಾಗ್ಲಿಂದನೂ ಲಿಟ್ರಲಿ 34 ವರ್ಷ ಕನಸು ಇದು ನನಸಾಗ್ತಾ ಇರುವಂಥ ಒಂದು ದಿನ ಅಂತಲೇ ಹೇಳ್ಬೋದು. ಆ್ಯಂಡ್ ನಂದು ನಾನೇ ಪಟಾಕಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಅವಳೇ ಪಟಾಕಿ ಹಚ್ತಾ ಇರೋದು. ಆ ಹೊನ್ನಮ್ಮ ತಾಯಿ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು ಐನೂರು. ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಫ್ರೆಶ್ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ದೇವ್ರನ್ನ ಕರ್ಕೊಂಬರೋಕ್ಕೆ ನಾನು ಹೋಗೋಕ್ಕಾಗಿರಲಿಲ್ಲ, because ಲಕ್ಷಿತ್ಗೆ ತುಂಬಾ ಹುಷಾರಿರಲಿಲ್ಲ. ಅವನಿಗೆ ಫುಲ್ ದೊಡ್ಡಮ್ಮ ಅಂತ ಹೇಳ್ತಾರಲ್ಲ, ಚಿಕನ್ ಪಾಕ್ಸ್ ತುಂಬ ಜಾಸ್ತಿ ಇದ್ರ ತನಕ ಆಗಿಬಿಟ್ಟಿತ್ತು. ಸೊ ಅವ್ನು ಫುಲ್ಲು ಬಾಡಿಲೆಲ್ಲ ಚಿಕನ್ ಪಾಕ್ಸ್. ಆ್ಯಂಡ್ ಅದು ಅಲ್ದಂತೆಯೇ ಅವನಿಗೆ 104 ಫೀವರ್ ಇತ್ತು, 104.4 ಫೀವರ್ ಅವನಿಗೆ. ಸೊ ಅವನ್ನ ನೋಡ್ಕೊಳ್ಳೋದು ಮತ್ತು ಇಲ್ಲಿ ಗೃಹ ಪ್ರವೇಶ ಬೇರೆ ಇದೆ, ಸೊ ಇಲ್ಲಿ ಅಟೆಂಡ್ ಮಾಡೋದು ತುಂಬಾ ಒಂಥರ ಹೆಕ್ಟಿಕ್ ಆಗಿಬಿಟ್ಟಿತ್ತು. ಇನ್ಫ್ಯಾಕ್ಟ್ ಪುನೀತ್ ಅಂತೂ ನಿಜ ಹೇಳಬೇಕು ಅಂದರೆ ಅವ್ರನ್ನ ಎತ್ಕೊಂಡೇ ಇದ್ದರು ಫುಲ್ಲು ಆಲ್ಮೋಸ್ಟ್ ಗೃಹ ಪ್ರವೇಶ ಇಡೀ ದಿನ ಅವನ್ನ ಎತ್ಕೊಂಡೇ ಇದ್ದರು. ಅವ್ನು ಏನು ಮಾಡಿದ್ರು ಫೀವರ್ ಕಡಿಮೆನೇ ಆಗ್ತಾ ಇರಲಿಲ್ಲ. ಸಪೋಸಿಟ್ರಿ ಕೊಟ್ಟರು ಎಷ್ಟೊತ್ತಾದ್ರೂ ಫೀವರ್ ಕಡಿಮೆ ಆಗ್ತಿರ್ಲಿಲ್ಲ.
ಸೊ ಇದೊಂದು ತುಂಬಾ ಇಮೋಷ್ನಲ್ ಆದಂಥ ಒಂದು ಮೂಮೆಂಟ್ ನಮ್ಮ 5 ಜನದ ಲೈಫಲ್ಲಿ ಸ್ಪೆಷಲಿ, because ನಾವು 5 ಜನನೂ ಕಂಡಂಥ ಕನಸು ಆ ದೇವ್ರನ್ನ ನಮ್ಮ ಮನೆಗೆ ಕರ್ಸ್ಕೋಬೇಕು. ನಾವು ತುಂಬ ಸತಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳೋದೇನಪ್ಪ ಅಂದರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು 5 ಇಯರ್ಸಿಂದನೂ ನಾವು ನಮ್ಮೂರ ಹಬ್ಬಕ್ಕೆ ಅಂತಲೇ ಹೋಗ್ತಾ ಇರಲಿಲ್ಲ. Because ಊರಲ್ಲಿ ಮನೆ ಇರಲಿಲ್ಲ ಆ್ಯಂಡ್ ಮನೆ ಇಲ್ಲದಂತೆ ಹೋಗೋಕ್ಕೆ ನಮಗೂ ಕೂಡ ಇಷ್ಟ ಇರಲಿಲ್ಲ. ಆ ದೇವ್ರ ಹತ್ರ ಬೇಡ್ಕೊಂಡು ಬಂದಿದ್ವಿ, ನಮ್ಮೂರಲ್ಲಿ ನಾವು ಮನೆ ಕಟ್ಸಿದ್ರೆ ಮಾತ್ರ ನಾವು ಊರ ಹಬ್ಬಕ್ಕೆ ಜಾತ್ರೆಗೆ ಅಂತ ಬರೋದು ಅಂತ. ಆ ದೇವಿ ಅದನ್ನು ನಡೆಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಮೂಮೆಂಟ್ ಅಂದರೆ ನಾವು ಏನು ಆ ದೇವ್ರ ಹತ್ರ ಬೇಡ್ಕೊಂಡಿದ್ವಿ ಆ ಮೂಮೆಂಟಲ್ಲಿ ಅದನ್ನು ನೆನಪಿಸ್ಕೊಂಡು ತುಂಬಾ ಅತ್ತಿದ್ದೀವಿ. ನಾನು, ಮಮ್ಮಿ, ಡ್ಯಾಡಿ, ನಾವು 5 ಜನ, ನಂದು lachu, ನಾವು 5 ಜನ ತುಂಬಾ ಅತ್ತಿದ್ದೀವಿ. ಆ್ಯಂಡ್ ಅಂದರೆ ದೇವ್ರನ್ನ ಒಳಗಡೆ ಕರ್ಕೊಬರ್ಬೇಕಾದ್ರೆ ಅದೊಂದು ಇಮೋಷ್ನಲ್ ಮೂಮೆಂಟ್. ಮತ್ತು ಆಮೇಲೆ ಊರವರೆಲ್ಲ ತುಂಬ ಜನ ಕೇಳಿದ್ರು, ಯಾಕೆ ನೀವು ಅಳ್ತಾ ಇದ್ರಿ ಎಲ್ಲರೂ, ಹೆಣ್ಮಕ್ಳು ಯಾಕೆ ಅಳ್ತಾ ಇದ್ರಿ ಅಂತ. ಅದು ದುಃಖಕ್ಕಲ್ಲ, ಖುಷಿಗೆ ಬಂದಂಥ ಒಂದು ಕಣ್ಣೀರದು. ಸೊ ತುಂಬಾ ಜಾಸ್ತಿ ಖುಷಿ ಆಯಿತು ಹೊನ್ನಮ್ಮ ದೇವಿ ನಮ್ಮ ಮನೆಗೆ ಬಂದಿದ್ದು. ಅಂದರೆ ನಿಜ ಹೇಳಬೇಕು ಅಂದರೆ ಅವ್ರು ಕಟ್ಸ್ಕೊಟ್ಟಿದ್ದಂಥ ಮನೆ ಅಂತಲೇ ಹೇಳ್ಬೋದು. ಸೊ ಇವಾಗ ಪೂಜೆ ಎಲ್ಲನೂ ಕೂಡ ನಡೀತು. ಸೊ ತುಂಬ ಇನ್ ಡೆಪ್ತಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ನಮ್ಮ ಹತ್ರ ಏನೇನು ಕ್ಲಿಪ್ಪಿಂಗ್ಸ್ ಇತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ವಿ. ಆ್ಯಂಡ್ ಅದಾದಮೇಲೆ ಊಟದ ಇದಕ್ಕೆ ಬಂದರೆ, ಸೊ ಊಟದಲ್ಲಿ ಒಂದೆರಡು ಥರದ ಪಲ್ಯ, ಕೋಸಂಬರಿ, ಅದಾದಮೇಲೆ ಇತ್ಕಿದ್ದ ಬೇಳೆ ಸಾಂಬಾರು, ಮುದ್ದೆನ ಮಾಡಿಸಿದ್ರು. ಸೊ ಮೊದಲ ಬಾರಿ ನಮ್ಮ ಊರಲ್ಲಿ ಮುದ್ದೆ ಮಾಡಿಸಿರೋದಂತೆ ಇದರ ಊಟಕ್ಕೆ. ತುಂಬ ಎಲ್ಲರೂ ಪ್ರತಿಯೊಬ್ಬರು ಊಟ ಮಾಡಿದವರೆಲ್ಲ ತುಂಬ ಚೆನ್ನಾಗಿತ್ತು. ಇವತ್ತಿನವರೆಗೂ ಊರಲ್ಲಿ ಸಿಕ್ಕಿದವರೆಲ್ಲನೂ ಅದನ್ನೇ ಹೇಳ್ತಾರೆ, ಊಟ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ರು ಅಂತ. ಸೊ ಒಂಥರ ತುಂಬಾ ಜಾಸ್ತಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಹೊಟ್ಟೆ ತುಂಬ ಊಟ ಮಾಡಿದ್ರು, ಅಷ್ಟು ಹೊಗಳಿದ್ರಲ್ಲ, ಅದೇ ತುಂಬ ಜಾಸ್ತಿ ಖುಷಿ ಆಯಿತು. ಆ್ಯಂಡ್ ಸೊ ಇದು ನನ್ನ ಕಂಪ್ಲೀಟ್ ಲುಕ್ ಗೈಸ್. ನಾನು ಎಲ್ಲೂ ಇದ್ರದ್ದು ಕಂಪ್ಲೀಟ್ ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅವತ್ತು ಅಂತ. ಬಟ್ ಇದೊಂದು ಚಿಕ್ಕ ಗ್ಲಿಮ್ಸ್ ನಿಮ್ಮ ಜೊತೆ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೂ ನಮ್ಮ ಅತ್ತೆ ಮನೆಯಿಂದ ಯಾರೆಲ್ಲ ಬಂದಿದ್ರು ಅಂತ ನೀವೇ ನೋಡ್ಬೋದು. ಸೊ ಶಾರದಾ ಅಕ್ಕ, ಹೇಮಂತಣ್ಣ ಎಲ್ಲರೂ ಬಂದಿದ್ದರು. ಮತ್ತು ನಮ್ಮ ಅತ್ತೆ ಹಾಗೂ ಕೃತಿಕಾ ಅವ್ರ ಮನೆಯವರು ಪ್ರತಿಯೊಬ್ಬರೂ ಕೂಡ ಬಂದಿದ್ದರು. ಸೊ ತುಂಬಾ ಜಾಸ್ತಿ ಖುಷಿ ಆಯಿತು ಕರೆದವರೆಲ್ಲರೂ ಬಂದಿದ್ದು.
ಚೂರು ಮುಂದೆ ಹೋಗಿ.
ಬನ್ನಿ, ಹತ್ರ ಬನ್ನಿ, ಬನ್ನಿ, ಪಕ್ಕ ಬನ್ನಿ. ಸೆಕೆಂಡ್ ಆಗಿರಿ. ರೆಡಿ.
ಸೊ ಈ ರೀತಿಯಾಗಿ ಗೃಹ ಪ್ರವೇಶದ ದಿನ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೊನ್ನಮ್ಮ ದೇವಿ ಬಂದಿದ್ದು, ಅಲಂಕಾರ ಪ್ರತಿಯೊಂದೂ ಕೂಡ ಇತ್ತು. ತುಂಬ ಡೆಪ್ತಲ್ಲಿ ವೀಡಿಯೋ ಶೇರ್ ಮಾಡೋಕ್ಕಾಗಲ್ಲ, because ಅಷ್ಟು ಡೆಪ್ತಲ್ಲಿ ನಾವು ವೀಡಿಯೋನೂ ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು ಬಂದವ್ರನ್ನ ಬಾಯಿ ತುಂಬ ಮಾತಾಡಿಸ್ಬೇಕು, ಪ್ರತಿಯೊಬ್ಬರನ್ನೂ ಮಾತಾಡಿಸ್ಬೇಕು, ಊಟದ ಹತ್ರ ಹೋಗ್ಬಿಟ್ಟು ಎಲ್ಲರನ್ನೂ ಮಾತಾಡಿಸ್ಬೇಕು, ಊಟ ಚೆನ್ನಾಗಿದೆಯಾ ಅಂತ ಕೇಳಬೇಕು. ಆ್ಯಂಡ್ ಅದರಲ್ಲೂ ಮಗುಗೂ ಬೇರೆ ಹುಷಾರಿಲ್ಲ, ಸೊ ಅವನ್ನೂ ಕೂಡ ನೋಡ್ಕೋಬೇಕು. ಸೊ ಈ ಎಲ್ಲ ಇದರಲ್ಲಿ ನಾನು ಜಾಸ್ತಿ ನಿಜ ಹೇಳ್ತೀನಿ, ಇದೊಂದಿಷ್ಟು ಕ್ಲಿಪ್ಪಿಂಗ್ಸ್ ಏನು ತೆಗ್ದಿದ್ದೀನಲ್ಲ, ಇಡೀ ಗೃಹ ಪ್ರವೇಶದ ವ್ಲಾಗಲ್ಲಿ ಇಷ್ಟೇ ಕ್ಲಿಪ್ಪಿಂಗ್ಸ್ನ ತೆಗ್ದಿರೋದು, ಬೇರೆ ನಂಗೆ ವ್ಲಾಗ್ ಮಾಡೋಕ್ಕೇ ಆಗಲೇ ಇಲ್ಲ. ಆ್ಯಂಡ್ ನನಗೆ ಇನ್ನೊಂದೇನಪ್ಪ ಅಂದರೆ, ನಾನು ವ್ಲಾಗ್ ಮಾಡೋದಕ್ಕಿಂತ ಜಾಸ್ತಿ ನಾನು ಆ ಮೊಮೆಂಟಲ್ಲಿ ಎಂಜಾಯ್ ಮಾಡಬೇಕು, ಅಂದರೆ ಆ ಮೊಮೆಂಟ್ನ ನಾನು ಚೆರಿಷ್ ಮಾಡಬೇಕು ಅನ್ನೋದು ಜಾಸ್ತಿ ಇತ್ತು. ಆ್ಯಂಡ್ ನನ್ನ ಬ್ಯಾಕ್ ಲೈಕ್ ಒಂದು ಹೇರ್ ಸ್ಟೈಲ್ ಯಾವ ರೀತಿಯಾಗಿದೆ ಅಂತ ನೋಡ್ಬೋದು. ಸೊ ಇದೆಲ್ಲ ಕಂಪ್ಲೀಟಾಗಿ ಈ ಥರ ನೀಟಾಗಿ ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೆಲ್ಲ ಆಸೆ ಇತ್ತು, ಬಟ್ ಟೈಮ್ ಸಾಲಿಲ್ಲ. ಆ್ಯಂಡ್ ಸೊ ಅದರಿಂದ ಆಗಲಿಲ್ಲ. I am sorry, by chance ತುಂಬ ಮಿಸ್ ಮಾಡಿದ್ದೀವಿ ಗೊತ್ತು, ಬಟ್ I hope ನೀವು ಅಡ್ಜಸ್ಟ್ ಮಾಡ್ಕೊತೀರಾ ಅಂತ. ಸೊ ಇದು ಕೆಲವೊಂದು ಕ್ಲಿಪ್ಪಿಂಗ್ಸ್, ಇದು ನಮ್ಮ ಫೋನಲ್ಲಿ ತೆಗ್ದಿರೋಂಥ ಕ್ಲಿಪ್ಪಿಂಗ್ಸ್, ಅದಕ್ಕೆ ಒಂದು ಸ್ವಲ್ಪ ಡಲ್ಲಾಗಿ ಬರ್ತಿದೆ. ಆ್ಯಂಡ್ ಫೈನಲಿ ಎಲ್ಲರೂ ಸಹ ಹೀಗೆ ನಿಂತ್ಕೊಂಡು lachu ನೋಡ್ಬೋದು, ಆಗಲೇ ದೇವ್ರನ್ನ ಎತ್ತಾ ಇದ್ದಾರೆ ಅಂದ ತಕ್ಷಣ ಅವಳಿಗೆ ಮತ್ತೆ ಇಮೋಷ್ನಲ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಲು. ಬಟ್ ಬಂದಾಗಂತೂ ಎಲ್ಲರೂ ಅತ್ತಿದ್ದೀವಿ, ಹೋಗಬೇಕಾದ್ರೆ lachu ಹಾಗೂ ನಂದುನೇ ಜಾಸ್ತಿ ಅತ್ತಿದ್ದು. ಆ್ಯಂಡ್ ಇವಾಗ ಇಲ್ಲಿ ಎಲ್ಲ ಕಂಪ್ಲೀಟ್ ಫ್ಯಾಮ್ಲಿ ಫೋಟೋ ಒಬ್ಬರು ಎಲ್ಲ ತಕ್ಕೊತಾ ಇದ್ವಿ ಹೊನ್ನಮ್ಮ ದೇವಿ ಜೊತೆ. ಸೊ ಈ ರೀತಿಯಾಗಿ. ಆ್ಯಂಡ್ ಇದು ಬಂದು ನಮ್ಮ ಫ್ಯಾಮ್ಲಿ ನಾವು. ಆ್ಯಂಡ್ ಲಕ್ಷಿತ್ ನೋಡಿ, ಇದೊಂದಿಷ್ಟು ಗ್ಲಿಮ್ಸಲ್ಲಿ ಏನಿದೆನಲ್ಲ ಇಷ್ಟೇ ಲಕ್ಷಿತ್ದು ಏನು ಫೋಟೋ ಅಥವಾ ವೀಡಿಯೋನಲ್ಲಿ ಇರೋದು ಅವನು. ಇನ್ಫ್ಯಾಕ್ಟ್ ಅವ್ನು ತಂದಿದ್ದ ಹೊಸ ಬಟ್ಟೆನೂ ಸಹ ಅವ್ನು ಹಾಕೋಕ್ಕಾಗಲಿಲ್ಲ. ಅವ್ನಿಗೆ ಈ ಥರ ಲೂಸ್ ಲೂಸಾಗಿ ಬೇಕು ಅಂತ ಹೇಳ್ಬಿಟ್ಟು ಈ ಥರ ನೈಟ್ ಡ್ರೆಸ್ಸನ್ನೇ ಹಾಕ್ಕೊಂಡಿದ್ದ. ಸೊ ಈ ರೀತಿಯಾಗಿತ್ತು. ಹಾಗೂ ದೇವ್ರ ಎತ್ತಕ್ಕೆ ಮುಂಚೆ ಎಲ್ಲರೂ ಕೂಡ ದೇವಿ ಜೊತೆ ನಿಂತ್ಕೊಂಡು ಫೋಟೋನು ಕೂಡ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರ್ಸ್ ಎಲ್ಲನೂ ಕೂಡ. ಡೆಫಿನೆಟ್ಲಿ ಅದ್ರದ್ದೊಂದು ಆಲ್ಬಮ್ ಅಂತ ಮಾಡಿಸಿದಾಗ ಶೇರ್ ಮಾಡ್ಕೊತೀವಿ ನಾವು. ಆ್ಯಂಡ್ ಫೈನಲಿ ಇವಾಗ ದೇವ್ರನ್ನ ಎತ್ತುತ್ತಾ ಇದ್ದಾರೆ. ಖುಷಿ ಏನು ಗೊತ್ತಾ, ಪ್ರತಿಯೊಬ್ಬರಿಗೂ ಈ ಒಂದು ಸೌಭಾಗ್ಯ ಸಿಗಲ್ಲ, ಆದರೆ ಆ ದೇವಿ ನಮ್ಮ ಮನೆಗೆ ಬರುವಂಥ ಸೌಭಾಗ್ಯ ನಮಗೆ ಸಿಕ್ತು, ಅದೇ ತುಂಬ ಜಾಸ್ತಿ ಖುಷಿಯಾಗುತ್ತೆ. ಆ್ಯಂಡ್ ಅದೆಲ್ಲದಕ್ಕೂ ಸಪೋರ್ಟ್ ಮಾಡಿದಂಥ ನಮ್ಮ ಊರಿನವರು, ನಮ್ಮ ಸಂಬಂಧಿಕರು ಪ್ರತಿಯೊಬ್ಬರು ಕೂಡ ಅಷ್ಟೇ ನಿಂತು, ಅಂದರೆ ಆ ಗೃಹ ಪ್ರವೇಶ ಕಂಪ್ಲೀಟಾಗಿ ಯಾವುದೇ ಒಂದು ಇದ್ದಿಲ್ಲದಂತೆ ಮುಗ್ಸೋಕ್ಕೆ ಕಾರಣನೇ ನಮ್ಮ ಸಂಬಂಧಿಕರು, ನಮ್ಮ ಅಣ್ಣಂದಿರು, ನಮ್ಮ ಮಾವಂದಿರು ಪ್ರತಿಯೊಬ್ಬರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಚೆನ್ನಾಗಿ ನಡೆಸ್ಕೊಟ್ರು. ಅದೆಷ್ಟು thanks ಹೇಳಿದ್ರು ಸಾಲದು ನಿಜವಾಗ್ಲೂ ಪ್ರತಿಯೊಬ್ರಿಗೂ. ಯಾರ ಹೆಸರು ಹೇಳಬೇಕು ಯಾರು ಬಿಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೆ ಹೆಸರಂತೂ ಯಾರ್ದು ಹೇಳಲ್ಲ, ಬಟ್ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಊಟದ ಕಡೆ ನಮ್ಮ ಅಪ್ಪ ಅಮ್ಮ ಅಂತೂ ಬಂದು ನೋಡೂ ಇಲ್ಲ, ಏನಿದೆ ಏನಿಲ್ಲ ಅನ್ನೋದು ಕೂಡ ನೋಡಲಿಲ್ಲ. ಪ್ರತಿಯೊಂದೂ ಅವರೇನೆ ಮ್ಯಾನೇಜ್ ಮಾಡಿರೋದು, ಯಾವುದನ್ನು ಭಟ್ರು ನಮ್ಮ ಅಪ್ಪ ಅಮ್ಮನ ಹತ್ರ ತನಕನೂ ಬಂದಿಲ್ಲ ಆ ಥರ. Because ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮ್ಯಾನೇಜ್ ಆಗ್ತಾಯಿತ್ತು.
ಸೊ ಈ ಒಂದು ಮೊಮೆಂಟಲ್ಲಿ <laughs> lachu ಅಳ್ತಾ ಇರೋದು ನೋಡಿ ಇವಾಗಲೂ ಸಹ ಅಳು ಬರುತ್ತೆ. Because ಕಂಡಂಥ ಕನಸನ್ನು ನನಸು ಮಾಡಿದ್ದು ಆ ದೇವಿ. ಅದೆಷ್ಟು ಎಷ್ಟು ಎಷ್ಟು ಕೋಟಿ thanks ಹೇಳಿದ್ರು ಸಾಲದು. Because ನಮಗೆ ಗೊತ್ತು ನಾವು ಯಾವ ಪರಿಸ್ಥಿತಿಯಿಂದ ಇಲ್ಲಿ ತನಕ ಬಂದಿದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರೋದು. ನಮ್ಮ 5 ಜನಕ್ಕೆ ಬಿಟ್ಟರೆ ಬೇರೆ ಇನ್ಯಾರೂ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರು ಅದನ್ನು ಅರ್ಥ ಮಾಡ್ಕೊಳ್ಳೋಷ್ಟು ಇದ್ದಿದೆಯೋ ಅಲ್ವೋ ಗೊತ್ತಿಲ್ಲ. ಸೊ ಆ ರೀತಿಯಾಗಿ ನಮಗೆ ಬಿಟ್ಟರೆ ಆ ದೇವ್ರಿಗೆ ಮಾತ್ರ ಗೊತ್ತು. ಸೊ ಅದಕ್ಕೇ ಅಷ್ಟು ಇಮೋಷ್ನಲ್ ಆಗಿದ್ದು ಅವಳು. ಆ್ಯಂಡ್ ಇವಾಗ ಕಾಯಿ ಹೊಡೆದು ಏಕ ಫುಲ್ಲು ದೇವ್ರನ್ನ ಅಲ್ಲಿ ಇದ್ರ ಸನ್ನಿಧಿಗೆ ಬಿಡೋ ತನಕನೂ ಏಕ ಕಾಯಿ ಹೊಡ್ಕೊಂಡೇ ಹೋಗಬೇಕು. ಹಾಗೂ ನೋಡ್ಬೋದು ಹೊನ್ನಮ್ಮ ದೇವಿ ಹೊರಗಡೆ ಹೋದರು, ಆದರೆ ಡೋಲ್ ಹೊಡಿಯೋರು ಇನ್ನೂ ಹೊರಗಡೆ ಹೋಗಿರಲ್ಲ. ಸೊ ಇವರು ಹೊರಗಡೆ ಹೋದ್ಮೇಲೆ ಅಂದರೆ ಇವ್ರು ಮುಂದೆ ಹೋಗ್ತಾ ಇದ್ರೆ ಹಿಂದೆಗಡೆ ಹೊನ್ನಮ್ಮನ ದೇವಿನ ಕರ್ಕೊಂಡು ಹೋಗ್ತಾರೆ. ಆದರೆ ಇವ್ರು ದಕ್ಷಿಣೆಗೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಂತಿದ್ರು. ಸೊ ಇವಾಗ ಮಮ್ಮಿ ಹೋಗಿ ದಕ್ಷಿಣೆ ಕೊಟ್ಟು ಅದ್ರ ಅಂದರೆ ನಮಸ್ಕಾರ ಮಾಡ್ಕೊಂಡ್ಮೇಲೆ ಅವರು ಕೂಡ ಹೊರಡ್ತಾರೆ.
ಸೊ ಗೈಸ್, ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ತುಂಬಾ ಡೀಟೇಲಾಗಿ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಏನೆಲ್ಲ ಮೇನ್ ಮೇನ್ ಹೈಲೈಟ್ಸ್ ಇತ್ತು ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದಷ್ಟು ವೀಡಿಯೋಸ್ ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀವಿ. ಸೊ ನಮ್ಮ ಲೈಫಿನ ಪ್ರತಿಯೊಂದು ಅಂದರೆ ಸುಖ ದುಃಖ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ಸೊ ಪ್ರತಿಯೊಂದು ಮೊಮೆಂಟ್ಸು ನಿಮ್ಮ ಜೊತೆ, ನಿಮ್ಮೆಲ್ಲರ ಜೊತೆ, ಯಾಕಂದರೆ ನೀವು ಮಾಡ್ತಾರೋ ಅಷ್ಟು ಸಪೋರ್ಟ್ಗೆ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೋಬೇಕು ಅನ್ನೋದೇ ನಮ್ಮ ಆಸೆ. ಇನ್ನೂ ಫ್ಯೂಚರಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಸರ್ಪ್ರೈಸಸ್ ಜೊತೆಗೆ ಬರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸೊ that ಪ್ರತಿಯೊಂದ್ರದ್ದು ಪಾರ್ಟ್ ಆಗಿರ್ತೀರ ನೀವು. ಆ್ಯಂಡ್ ತುಂಬ ಜನ ಜ್ಯುವೆಲ್ರಿದು ಮತ್ತೆ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ದೀರಿ. ಸೊ ಅದಕ್ಕೇ ಒಂದು ಪುಟ್ಟ ಗ್ಲಿಮ್ಸ್ನ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ಇದು ಬಂದು ನಾನು ಹಾಕ್ಕೊಂಡಿದ್ದಂಥ ಜ್ಯುವೆಲ್ರಿ, ನನ್ನ ಜ್ಯುವೆಲ್ರಿ. ಸೊ ಈ ರೀತಿಯಾಗಿದೆ ನನ್ನ ಚೋಕರ್, ಲಾಂಗ್ ಹಾರ ಮತ್ತು ಇಯರಿಂಗ್ಸ್ನ ತುಂಬ ಜನ ಕೇಳ್ತಾ ಇದ್ರಿ. ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಇದೆಲ್ಲನೂ. ಸೊ ಇದು ನನ್ನ ಒಂದು ಜ್ಯುವೆಲ್ರಿ. ಆ್ಯಂಡ್ ಇಲ್ಲಿ ನೋಡಿದ್ರೆ ಸೊ ಇದು lachu ಜ್ಯುವೆಲ್ರಿ. lachu ಹಾಕ್ಕೊಂಡಿದ್ದಂಥ ಚೋಕರ್, ಲಾಂಗ್ ಹಾರ, ಇಯರಿಂಗ್ಸ್, ಬಳೆ ಪ್ರತಿಯೊಂದೂ ಕೂಡ ಈ ರೀತಿಯಾಗಿದೆ. ಸೊ ಯಾವುದು ನಾವು ಆರ್ಟಿಫಿಷಿಯಲ್ ಹಾಕಿರಲಿಲ್ಲ, ಅಂದರೆ 1 ಗ್ರಾಮ್ ಗೋಲ್ಡ್ ಆ ಥರದ್ದು ಯಾವುದು ಹಾಕಿರಲಿಲ್ಲ. ಪ್ರತಿಯೊಂದೂ ಕೂಡ ಗೋಲ್ಡದೇ ಹಾಕ್ಕೊಂಡಿದ್ವಿ. ಆ್ಯಂಡ್ ಇದು ಬಂದು ನಂದುದು ಲಾಂಗ್ ಹಾರ, ಇಯರಿಂಗ್ಸ್ ಮತ್ತು ಅವಳ ಒಂದು ನೆಕ್ಲೆಸ್. ತುಂಬ ಜನ ಅದ್ರದ್ದು ಡೀಟೇಲಾಗಿ ತೋರಿಸಿ ಅಂತ ಹೇಳ್ತಾ ಇದ್ದೀರಾ, ಆದಷ್ಟು ಬೇಗನೆ ಶೇರ್ ಮಾಡ್ತೀವಿ.